Bigg boss ಮನೆಯ ಈ ಬಾರಿಯ ಕ್ಯಾಪ್ಟನ್ ಆಗಿ ಭವ್ಯ ಗೌಡ ಆಯ್ಕೆಯಾಗಿದ್ದಾರೆ. ಅಲ್ಲಿಗೆ ಭವ್ಯ ಸತತ ಎರಡನೇ ಬಾರಿಗೆ ಜೊತೆಗೆ ಮನೆಯಲ್ಲಿ ಮೂರನೇ ಬಾರಿಗೆ ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಆದ್ರೆ ಭವ್ಯ ಗೌಡ ಚೀಟಿಂಗ್ ಮಾಡಿ ಆಟ ಗೆದ್ದಿದ್ದಾರೆ ಎನ್ನುವುದು ಕಿಚ್ಚನ ಪಂಚಾಯಿತಿಯಲ್ಲಿ ರಿವೀಲ್ ಆಗಿದೆ. ನಿನ್ನೆ ಆಟ ಮುಗಿದ ಕೂಡಲೇ ರಜತ್ ಹಾಗೂ ಮೋಕ್ಷಿತಾ ಈ ಮೋಸದ ಬಗ್ಗೆ ಧ್ವನಿ ಎತ್ತಿದ್ರು. ಇದನ್ನ ತ್ರಿವಿಕ್ರಮ್ ಭವ್ಯ ಜೊತೆ ಕೂತು ಡಿಸ್ಕಸ್ ಕೂಡ ಮಾಡಿದ್ರು. ಒಂದ್ ವೇಳೆ ಕ್ಯಾಪ್ಟನ್ಸಿಯಲ್ಲಿನ ಮೋಸ ಸಾಬೀತಾದ್ರೆ ಭವ್ಯ ಕ್ಯಾಪ್ಟನ್ಸಿಯನ್ನೇ ಕ್ವಿಟ್ ಮಾಡುವುದಾಗಿ ಕೂಡ ಹೇಳಿದ್ರು. ಐದು ಜನರು ಆಡುವಂತಹ ಟಾಸ್ಕ್ನಲ್ಲಿ ಭವ್ಯ ಗೌಡ ಮೋಸ ಮಾಡಿ ಜಯಶಾಲಿಯಾಗಿದ್ದಾರೆ. ಐದು ಸ್ಪರ್ಧಿಗಳು ಸಾಲಾಗಿ ನಿಂತ್ಕೊಂಡಿದ್ರು. ಈ ವೇಳೆ Bigg boss ಒಂಬತ್ತನೇ ನಂಬರ್ನ ಗೊಂಚಲ್ನಿಂದ ಚೆಂಡುಗಳನ್ನ ತೆಗೆದುಕೊಂಡು ಹೋಗಲು ಹೇಳ್ತಾರೆ. ಈ ವೇಳೆ ಎಲ್ಲರೂ ಕೂಡ ಓಡ್ ಹೋಗಿ ಚೆಂಡು ಪಡಿತಾರೆ. ಇದೇ ವೇಳೆ ಯಾವುದೇ ಬಾಲ್ ಸಿಗದ ಭವ್ಯ ಮೂರನೇ ಗೊಂಚಲಿನಿಂದ ಬಿದ್ದಂತಹ ಚೆಂಡೊಂದನ್ನ ಎತ್ಕೊಳ್ತಾರೆ. ಹಾಗೆ ತಮ್ಮ ಆಟವನ್ನ ಮುಂದುವರಿಸ್ತಾರೆ. ಇದನ್ನ ಉಸ್ತುವಾರಿ ವಹಿಸಿದ ಮಂಜಣ್ಣ ಆಗ್ಲಿ ಚೈತ್ರ ಆಗ್ಲಿ ಗಮನಿಸೋದೇ ಇಲ್ಲ. ಕೂಡ್ಲೆ ಭವ್ಯ ಮೋಸದಿಂದ ಪಡೆದ ಚೆಂಡನ್ನ ಬುಟ್ಟಿ ಕೂಡ ಹಾಕ್ತಾರೆ. ಹೀಗಾಗಿನೇ ಭವ್ಯ ಮೊದಲ ಹಂತದಲ್ಲಿ ಆಯ್ಕೆ ಕೂಡ ಆಗ್ತಾರೆ. ಕೊನೆಗೆ ಕೊನೆ ಹಂತದವರೆಗೂ ಕೂಡ ಹೋಗಿ ಆಯ್ಕೆ ಆಕೆ ಕ್ಯಾಪ್ಟನ್ ಕೂಡ ಆಗ್ತಾರೆ. ಆದ್ರೆ ಯಾರಿಂದ ತಪ್ಪಿಸ್ಕೊಂಡ್ರೂ ಕೂಡ ಕಿಚ್ಚನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಕಿಚ್ಚ ಮೋಸದಿಂದ ಗೆದ್ದಾಗ ಖುಷಿ ಸಿಗತ್ತೆ, ಆದ್ರೆ ಕೊನೆಗೆ ಮಾಡಿದ ಕೆಲಸಕ್ಕೆ ಕರ್ಮ ಬಂದು ಸುತ್ಕೊಳ್ಳತ್ತೆ ಅನ್ನೋ ಮೂಲಕ ಭವ್ಯ ಮೋಸದಾಟವನ್ನ ವೀಕೆಂಡ್ನಲ್ಲಿ, ಅದರಲ್ಲೂ ಕಿಚ್ಚನ ಪಂಚಾಯಿತಿಯಲ್ಲಿ ರಿವೀಲ್ ಮಾಡಿದ್ದಾರೆ. ಅಲ್ಲಿಗೆ ಭವ್ಯ ಗೌಡ ಮೋಸದಿಂದ ಕ್ಯಾಪ್ಟನ್ ಆಗಿರೋದು ಬಟಾ ಬಯಲಾಗಿದೆ.